ಸ್ನೇಹಿತರೆ, ಇವತ್ತು ಜನವರಿ ಐದನೇ ತಾರೀಕು, ಇವತ್ತು ಸ್ಕಂದ ಷಷ್ಠಿ. ಷಷ್ಠಿಗಳಲ್ಲಿ ಒಂದು ವಿಧವಾದದ್ದು ಸ್ಕಂದ ಷಷ್ಠಿ. ಇವತ್ತು ನೀವು ನೀವು ಸಾಕ್ಷಾತ್ ಸುಬ್ರಹ್ಮಣ್ಯ ಅಂದರೆ ಕಾರ್ತಿಕೇಯನ ಆರಾಧನೆ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ನಿಮ್ಗೆ ಎಷ್ಟೇ ಕಷ್ಟ ಇದ್ದರೂ ಇವತ್ತು ಒಂದು ದಿನ ನೀವು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ಅವನ ದರ್ಶನ ಮಾಡಿದ್ದಲ್ಲಿ ನಿಮ್ಗೆ ಏನೇನು ಕಷ್ಟ ಇದೆ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಮುಖ್ಯವಾಗಿ ಯಾರು ಸಂತಾನ ಇರಲ್ವೋ, ಮದುವೆಯಾಗಿ ತುಂಬ ವರ್ಷ ಆದರೂ ಅವ್ರಿಗೆ ಮಕ್ಕಳಾಗಲ್ವೋ ಅಂಥವರು, ಮತ್ತು ರಾಹು ಕೇತು ದೋಷ ಇರೋರು ಇನ್ ಇವತ್ತಿನ ದಿನ ನೀವು ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ರೆ ತುಂಬ ಒಳ್ಳೆಯ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಭಾನುವಾರ ಐದನೇ ತಾರೀಕು ಈ ಸ್ಕಂದ ಷಷ್ಠಿ ಬರೋದ್ರಿಂದ ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಉಪಯುಕ್ತವಾಗಿ ನಿಮ್ಗೇನಾದ್ರು ಇದರಿಂದ ಏನಾದ್ರು ಲಾಭ ಆಯಿತು ಅಂದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕು, ಶೇರು, ಒಂದು ಕಮೆಂಟ್ ಹಾಕೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಇವತ್ತಿನ ವಿಡಿಯೋಗೆ ಹೋಗೋಣ. ಸ್ಕಂದ ಷಷ್ಠಿಯನ್ನು ಸುಬ್ರಹ್ಮಣ್ಯ ಷಷ್ಠಿ ಅಂತಲೂ ಹೇಳ್ತಾರೆ. ಅಂದರೆ ಸುಬ್ರಹ್ಮಣ್ಯನ ಹುಟ್ಟಿದ ದಿನ ಅಂತಲೂ ಹೇಳ್ತಾರೆ. ನಿಮ್ಗೇನಾದ್ರು ಸಾಲ ಬಾಧೆ ಇತ್ತು, ನೀವೇನಾದ್ರು ಮನೆ ಕಟ್ಟಬೇಕು ಅಂತ ಆಸೆ ಇದ್ದರೆ ಅಂಥವರು ತಕ್ಷಣ ಇವತ್ತೇ ಸುಬ್ರಹ್ಮಣ್ಯನ ದರ್ಶನ ಪಡೆದು ಎರಡು ಜೋಡಿ ದೀಪಗಳನ್ನ ಅಲ್ಲೇ ಸಿಗುತ್ತೆ ನಿಮಗೆ, ಅಥವಾ ಮನೆಯಿಂದನೂ ತೊಗೊಂಡು ಹೋಗ್ಬೋದು. ಅದಕ್ಕೆ ತುಪ್ಪದ ತುಪ್ಪ ಹಾಕಿ ದೀಪ ಹಚ್ಚಬೇಕು. ಅದನ್ನು ಸುಬ್ರಹ್ಮಣ್ಯನಿಗೆ ಆರತಿ ಬೆಳಗಬೇಕು. ಇದರಿಂದನೂ ಅಷ್ಟೇ ನಿಮ್ಮ ಎಷ್ಟು ಕಷ್ಟಗಳಿದ್ರೂ ಎಲ್ಲ ಪರಿಹಾರ ಆಗುತ್ತೆ. ಹಾಗೆ ಮನೆಯಲ್ಲೂ ಸಹ ಸಂಜೆ ದೀಪ ಹಚ್ಚಬೇಕಾದ್ರೆ ಒಂದು ಜೊತೆ ತುಪ್ಪದ ದೀಪ ಹಚ್ಬಿಟ್ಟು ಆ ಸುಬ್ರಹ್ಮಣ್ಯ ಅಂದರೆ ಸಾಕ್ಷಾತ್ ಶಿವನ ಎರಡನೇ ಪುತ್ರನಾದ ಸುಬ್ರಹ್ಮಣ್ಯನಿಗೆ ಓಂ ಸ್ಕಂದ ದೇವಾಯ ನಮಃ ಅಂತ ಬೇಡ್ಕೊಳ್ಳಿ. ಇಪ್ಪತ್ತೊಂದು ಬಾರಿ ಹೇಳಿ. ಪ್ರತಿ ಮಂಗಳವಾರ ಪ್ರತಿ ಷಷ್ಠಿಯಲ್ಲಿ ನೀವು ಇಪ್ಪತ್ತೊಂದು ಬಾರಿ ಈ ಶ್ಲೋಕವನ್ನು ಹೇಳಿದ್ದೇ ಆದಲ್ಲಿ ನಿಮ್ಮ ಮನೇಲಿರುವ ದರಿದ್ರ ಲಕ್ಷ್ಮಿ ಹೊರಟು ಹೋಗಿ ಬಾ ಸಕಲ ಸಂಪತ್ತು ಕೊಡುವ ಲಕ್ಷ್ಮಿ ಬರ್ತಾಳೆ. ಉತ್ತರ ದಿಕ್ಕನ್ನು ಕುಬೇರ ದಿಕ್ಕು, ಕುಬೇರ ಮೂಲೆ ಅಂತ ಹೇಳ್ತೀವಿ. ಸಿರಿ ಸಂಪತ್ತು, ದುಡ್ಡು ಕಾಸು ಎಲ್ಲ ಯಥೇಚ್ಛವಾಗಿರುವ ಜಾಗ ಅಂತಲೇ ಹೇಳ್ತೀವಿ. ಯಾವಾಗಲೂ ಅಂಥ ಜಾಗವನ್ನು ಶುಭ್ರಗೊಳಿಸಿ ಕ್ಲೀನಾಗಿ ಇಟ್ಕೊಳ್ಳಿ. ಮತ್ತು ಯಾರ್ಯಾರಿಗೆ ಮಕ್ಕಳಾಗಿಲ್ವೋ ಅಂಥವರು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿರುವ ಅರಳಿ ಮರಕ್ಕೆ ಮುಡುಪನ್ನು ಕಟ್ಟಿ. ಇನ್ನು ಮುಡುಪಲ್ಲಿ ಏನೇನಿರಬೇಕು, ಯಾವ ರೀತಿ ಮುಡುಪು ಕಟ್ಟಬೇಕು ಅರಳಿ ಮರಕ್ಕೆ ಅನ್ನೋದಾದರೆ, ಒಂದು ಹಳದಿ ಬಟ್ಟೆ ತಗೊಂಡು ಅದಕ್ಕೆ ಹಳದಿ ದಾರಾನೇ ಆಗಿರಬೇಕು. ಒಂದು ನಾಣ್ಯ ತಗೊಳ್ಳಿ, ಅದಕ್ಕೆ ಒಂದು ಒಣ ಖರ್ಜೂರ ಇಟ್ಬಿಟ್ಟು ನಾಣ್ಯ ಮತ್ತು ಒಣ ಖರ್ಜೂರ ಇಟ್ಬಿಟ್ಟು ಅದಕ್ಕೆ ಒಂಬತ್ತು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಅದನ್ನು ಗಂಟು ಹಾಕಬೇಕು. ಹಳದಿ ಬಟ್ಟೆನೇ ಹಾಕಬೇಕು, ಹಳದಿ ದಾರನೇ ಹಾಕಬೇಕು. ಇದರಿಂದ ನಿಮಗೆ ಪುತ್ರ ಸಂತಾನ ಕಡಾಖಂಡಿತ ಆಗುತ್ತೆ. ಒಂಬತ್ತು ಅಥವಾ ಇಪ್ಪತ್ತೊಂದು ಬಾರಿ ಅರಳಿ ಮರವನ್ನು ಸುತ್ತಿ ಈ ಮುಡುಪನ್ನು ಈ ಮುಡುಪನ್ನು ಕಟ್ಟಿ. ಅರಳಿ ಮರದ ಆ ನೆರಳು ನಿಮ್ಮ ಮೇಲೆ ತಾಗಿದರೆ ಸಾಕು, ನಿಮ್ಮ ಜಾತಕದಲ್ಲಿರುವ ದೋಷಗಳೆಲ್ಲ ಪರಿಹಾರ ಆಗುತ್ತೆ. ಮುಖ್ಯವಾಗಿ ಶನಿ ದೋಷ ಹೋಗಿ ನಿಮ್ಮ ಜಾತಕದಲ್ಲಿ ಧನರೇಖೆ ಬೆಳೆಯುತ್ತದೆ. ಹಾಗೆ ಇವತ್ತು ಸಂಜೆ ಅಂದರೆ ಸ್ಕಂದಷಷ್ಠಿ ಜನವರಿ ಐದನೇ ತಾರೀಕು ಸಂಜೆ ನೀವು ಯಾವುದಾದ್ರೂ ಶಿವಾಲಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿ ಜೋಡಿ ನಾಗಕ್ಕೆ ಹಾಲಿನಿಂದ ಅಭಿಷೇಕ ಮಾಡಿದ್ರೂ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತಲೂ ಇದೆ.
ನಿಮಗೆ ಅದೃಷ್ಟ ಬರಬೇಕು, ನಿಮ್ಮ ಜಾತಕದಲ್ಲಿರುವ ದೋಷಗಳು ಪರಿಹಾರ ಆಗಬೇಕು ಅಂದರೆ ಒಂದು ಸರಳ ಉಪಾಯ ಹೇಳ್ತೀನಿ ನೋಡಿ. ಒಂದು ತೆಂಗಿನಕಾಯಿ ತೊಗೊಳ್ಳಿ, ಅದರ ಮೇಲೆ ಒಂದು ಕರ್ಪೂರ ಹಚ್ಚಿ ನಿಮಗೆ ದೃಷ್ಟಿ ತೆಗೆಸ್ಕೊಂಡು ಅದು ಒಡೆಯೋದ್ರಿಂದನೂ ಅಷ್ಟೇ ನಿಮ್ಮ ಜಾತಕದಲ್ಲಿ ಅದೃಷ್ಟ ಬರುತ್ತೆ. ಅಂದಿನ ದಿನ ದೇವಸ್ಥಾನಕ್ಕೆ ಹೋದಾಗ ಹನ್ನೊಂದು ಸಲ ಪ್ರದಕ್ಷಿಣೆ ಹಾಕಬೇಕು ಸುಬ್ರಹ್ಮಣ್ಯ ದೇವಸ್ಥಾನ ಸುತ್ತ. ಸುಬ್ರಹ್ಮಣ್ಯ ಅಂದರೆ ಸಾಕ್ಷಾತ್ ನಾಗರ ಇನ್ನೊಂದು ರೂಪ ಅಂತಲೇ ಹೇಳ್ಬೋದು. ನಿಮ್ಮ ಮನೆ ಹತ್ತಿರ ಇರೋ ಯಾವುದಾದ್ರೂ ಒಂದು ಹುತ್ತಕ್ಕೆ ಹೋಗಿ ಹಸುವಿನ ಹಾಲು ಹಸುವಿನ ಹಾಲು ಹಾಕಿ ಆ ಹುತ್ತಕ್ಕೆ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡೋದ್ರಿಂದನೂ ತುಂಬ ಒಳ್ಳೆಯದಾಗುತ್ತೆ ಅಂತಲೂ ಹೇಳ್ತಾರೆ. ಮನೆಯಲ್ಲಿ ಯಾವಾಗಲೂ ಹಣಕಾಸಿನ ತೊಂದರೆ, ಮನೆಯಲ್ಲಿ ನೆಮ್ಮದಿ ಇರಲ್ಲ, ನಾವು ಅಂದ್ಕೊಂಡಿರೋ ಕೆಲಸ ಯಾವುದೂ ಈಡೇರಲ್ಲ ಅನ್ನೋ ನಿಟ್ಟಿನಲ್ಲಿ ಇವತ್ತು ನೀವು ಸುಬ್ರಹ್ಮಣ್ಯ ಷಷ್ಠಿಯಂದು ನೀವು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಾ ಹೇಳಿದ ಪರಿಹಾರ ಎಲ್ಲ ಮಾಡಿದ್ರೆ ನಿಮಗೆ ಎಲ್ಲ ಸಕಲ ಸೌಲಭ್ಯ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಲಾ. ಹೋಗಿ ಬರಲಾ? ಎಲ್ಲರಿಗೂ ನಮಸ್ಕಾರ.